ಅನುದಿನದ ಪರಲೋಕ ಮನ್ನಾ, ನವೆಂಬರ್ - 19. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ. 1 ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 6ನೇ ವಚನ. ಎಚ್ಚರವಾಗಿರುವುದೆಂದರೆ ದೇವರು ನಮಗೆ ಕೊಟ್ಟಿರುವ ಎಲ್ಲ ನಿರ್ದೇಶನಗಳನ್ನು ಬಹು ಜಾಗರೂಕತೆಯಿಂದ ಅಧ್ಯಯನ ಮಾಡಿ ದೇವರು ಮೆಚ್ಚುವಂತೆ ಸೇವೆ ಮಾಡುವವರಾಗಿರಬೇಕು. ನಾವು ನಮ್ಮ ಮಹಾಯಾಜಕನಾದ ಕ್ರಿಸ್ತನು ನಡೆದಂತೆ ಆದಷ್ಟು ಮಟ್ಟಿಗೆ ನಮ್ಮಲ್ಲಿರುವ ಸಾಮರ್ಥ್ಯದಂತೆ ನಡೆಯೋಣ. ನಾವು ಶಾಂತ ಚಿತ್ತರಾಗಿ ಕರ್ತನಲ್ಲಿ ಸಂತೋಷಿಸುತ್ತಾ ಲೋಕದ ಚಿಂತೆಗಳನ್ನು ಬದಿಗಿಟ್ಟು ಇತರರು ದೇವರ ಯೋಜನೆಯನ್ನು ತಿಳಿಯದೆ ಅದನ್ನು ಅಪಾರ್ಥ ಮಾಡಿಕೊಂಡು ಚಿಂತೆಯಲ್ಲಿ ಮುಳುಗಿ ಹೋಗುವರು. ಆ ರೀತಿ ನಾವು ಮುಳುಗಿ ಹೋಗದೆ ನಮಗಾಗುತ್ತಿರುವ ಅನುಭವಗಳನ್ನು, ನಮಗಿರುವ ಅವಕಾಶಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಕರ್ತನ ಸೇವೆಗೆ ಸಂಬಂಧಿಸಿರುವ ಎಲ್ಲವನ್ನು ಗ್ರಹಿಸಿ ಸೇವೆ ಮಾಡೋಣ. ನಮಗೆ ಒದಗಿ ಬರುವ ಅವಕಾಶಗಳಾಗಲಿ, ಸೇವೆ ಮಾಡುವ ಸಂದರ್ಭಗಳಾಗಲಿ ಆಲೋಚನೆ ಇಲ್ಲದೆ ನಿರ್ಲಕ್ಷ್ಯದಿಂದ ತಪ್ಪಿ ಹೋಗಿ ನಂತರ ವಿಷಾದ ಪಡದಂತೆ ಎಚ್ಚರವಾಗಿದ್ದು ಸೇವೆ ಮಾಡೋಣ. ರೀಪ್ರಿಂಟ್ ನಂಬರ್ 3056.
ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ನಾವು ಕೆಲವು ಪದಗಳನ್ನು ಪ್ರತಿದಿನ ಬಳಸ್ತೀವಿ, ಆದರೆ ಕಾಲಕ್ರಮೇಣ ಅವುಗಳ ಮೂಲ ಅರ್ಥವನ್ನೇ ಮರ್ತ್ಬಿಡ್ತೀವಿ. ಇವತ್ತು ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಬರಹದ ಸಹಾಯದಿಂದ ಅಂತಹ ಎರಡು ಪದಗಳ ಆಳಕ್ಕೆ ಇಳಿಯೋಣ.
ಹೌದು, ಆ ಬರಹದಲ್ಲಿ 1 ಥೆಸಲೋನಿಕದವರಿಗೆ 5.6ರಲ್ಲಿ ಬರೋ ಒಂದು ಸಣ್ಣ ವಾಕ್ಯದ ಮೇಲೆ ಫೋಕಸ್ ಮಾಡ್ತಾರೆ. ನಾವು ಎಚ್ಚರವಾಗಿರೋಣ, ಸ್ವಸ್ಥ ಚಿತ್ತರಾಗಿರೋಣ ಅಂತ.
ಕೇಳೋಕೆ ತುಂಬಾ ಸರಳವಾಗಿದೆ. ಆದರೆ ಈ ಪದಗಳ ಆಧ್ಯಾತ್ಮಿಕ ಅರ್ಥವನ್ನ ನಾವು ನಿಜವಾಗಿಯೂ ಗ್ರಹಿಸಿದ್ದೀವಾ? ಅದನ್ನೇ ಇವತ್ತು ನೋಡೋಣ ಅಲ್ವಾ?
ಖಂಡಿತ.
ಸರಿ, ಹಾಗಾದ್ರೆ ಮೊದಲನೇ ಪದದಿಂದ ಶುರು ಮಾಡೋಣ. ಎಚ್ಚರವಾಗಿರುವುದು ಅಂದ್ರೆ ವಾಚ್. ಮೂಲ ಗ್ರಂಥದ ಪ್ರಕಾರ ದೇವರ ಸೇವೆಗೆ ಸಂಬಂಧಪಟ್ಟ ನಿರ್ದೇಶನಗಳನ್ನ ಗಮನಿಸೋದು ಅಂತ. ಆದ್ರೆ ಇದಿಷ್ಟೇನಾ?
ಇಲ್ಲಿಲ್ಲ, ಅದಕ್ಕಿಂತ ಹೆಚ್ಚು ಇದೆ. ಇಲ್ಲಿ ಎಚ್ಚರವಾಗಿರುವುದು ಅಂದ್ರೆ ಸುಮ್ಮನೆ ನಿಷ್ಕ್ರಿಯವಾಗಿ ಕಾಯೋದಲ್ಲ, ಇದೊಂದು ತುಂಬಾನೇ ಸಕ್ರಿಯವಾದ ಜಾಗೃತವಾದ ಸ್ಥಿತಿ.
ಓಕೆ, ಸಕ್ರಿಯವಾದ ಸ್ಥಿತಿ.
ಹೌದು, ಕೇವಲ ಕಣ್ಣು ತೆರೆದಿರೋದಲ್ಲ, ಬದಲಾಗಿ ಏನನ್ನ ನೋಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಇಡೋದು. ಮೂಲ ಗ್ರಂಥದಲ್ಲಿ ಹೇಳುವ ಹಾಗೆ ಮಹಾಯಾಜಕರ ಹೆಜ್ಜೆಗಳಲ್ಲಿ ಸಾಧ್ಯವಾದಷ್ಟು ಹತ್ತಿರ ನಡೆಯಲು ಪ್ರಯತ್ನಿಸುವುದು. ಅಂದ್ರೆ ನಮ್ಮ ನಡವಳಿಕೆ ಬಗ್ಗೆ ನಾವೇ ವಿಮರ್ಶೆ ಮಾಡ್ಕೊಳ್ಳೋದು.
ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ನಿರಂತರವಾಗಿ ಇಷ್ಟು ಎಚ್ಚರದಿಂದ ಇರೋದು, ಅದು ಮಾನಸಿಕವಾಗಿ ಸ್ವಲ್ಪ ದಣಿವು ಉಂಟು ಮಾಡಲ್ವಾ? ಒಂದ್ ರೀತಿ ಆತಂಕಕ್ಕೆ ಕಾರಣ ಆಗಲ್ವಾ?
ಅದು ತುಂಬಾನೇ ಒಳ್ಳೆ ಪ್ರಶ್ನೆ. ಈ ಬರಹದಲ್ಲಿ ಹೇಳೋ ಎಚ್ಚರ ಅನ್ನೋದು ಆತಂಕದ ಜಾಗರೂಕತೆಯಲ್ಲ, ಬದಲಾಗಿ ಇದು ಆದ್ಯತೆಗಳ ಮೇಲಿನ ಗಮನ. ಅಂದ್ರೆ ಜಗತ್ತಿನ ಪ್ರತಿಯೊಂದು ವಿಷಯದ ಬಗ್ಗೆಯೂ ಚಿಂತೆ ಮಾಡೋದಲ್ಲ. ಯಾವುದು ನಿಜವಾಗಿಯೂ ಮುಖ್ಯವೋ, ಅಂದ್ರೆ ದೈವಿಕ ಸೇವೆ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ, ಅದರ ಮೇಲೆ ಗಮನ ಕೇಂದ್ರೀಕರಿಸುವುದು. ಇದು ಶಕ್ತಿಯನ್ನ ಖಾಲಿ ಮಾಡೋದಕ್ಕಿಂತ ಅದನ್ನ ಸರಿಯಾದ ದಿಕ್ಕಲ್ಲಿ ನಡೆಸುತ್ತೆ.
ಸರಿ ಸರಿ, ಅರ್ಥ ಆಯ್ತು. ಹಾಗಾದ್ರೆ ಎಚ್ಚರವಾಗಿರೋದು ನಮ್ಮ ಮನಸ್ಸಿನ ಗಮನದ ಸ್ಥಿತಿ. ಹಾಗಾದ್ರೆ ನಮ್ಮ ಭಾವನೆಗಳ ಬಗ್ಗೆ ಮೂಲಗ್ರಂಥ ಏನ್ ಹೇಳುತ್ತೆ? ಇಲ್ಲಿಯೇ ಸ್ವಸ್ಥಚಿತ್ತರಾಗಿರೋದು ಅನ್ನೋ ಪದ.
ಸೋಬರ್.
ಹೌದು, ಸೋಬರ್. ಅದು ನನಗೆ ತುಂಬಾ ಕುತೂಹಲ ಮೂಡಿಸುತ್ತೆ. ಸೋಬರ್ ಅಂದ ತಕ್ಷಣ ಏನೋ ಗಾಂಭೀರ್ಯ, ನಗುವೇ ಇಲ್ಲದ ಮುಖ ನೆನ್ಪಾಗುತ್ತೆ. ಆದ್ರೆ ಮೂಲಗ್ರಂಥ ಹೇಳ್ತಿರೋದು ಪೂರ್ತಿ ಬೇರೆ ಅಲ್ವಾ?
ನಿಖರವಾಗಿ. ಇದೇ ಈ ಚರ್ಚೆಯ ಅತಿ ಆಸಕ್ತಿದಾಯಕ ಭಾಗ. ಸಾಮಾನ್ಯವಾಗಿ ಸೋಬರ್ ಅಂದ್ರೆ ಗಂಭೀರ ಅಥವಾ ದುಃಖದಿಂದ ಇರೋದು ಅಂತ ಅನ್ಕೋತಾರೆ. ಆದರೆ ಈ ಬರಹ ಅದನ್ನ ದೇವರಲ್ಲಿ ಸಂತೋಷದಿಂದ ಮತ್ತು ಉಲ್ಲಾಸದಿಂದ ಇರೋದಕ್ಕೆ ಹೋಲಿಸುತ್ತೆ.
ಒಂದು ನಿಮಿಷ, ಇದನ್ನು ಸ್ವಲ್ಪ ಬಿಡಿಸಿ ಹೇಳಿ. ಚಂಚಲತೆ ಇಲ್ಲದಿರೋದು ಮತ್ತು ಸಂತೋಷದಿಂದ ಇರೋದು, ಇವೆರಡಕ್ಕೂ ಹೇಗೆ ಸಂಬಂಧ?
ಇಲ್ಲಿ ಸ್ವಸ್ಥ ಚಿತ್ತ ಅಂದ್ರೆ ಹೇಗಿರೋದು? ಹೊರಗಿನ ಪ್ರಪಂಚದ ಕ್ಷಣಿಕ ಆಕರ್ಷಣೆಗಳು, ಚಿಂತೆಗಳು ಅಥವಾ ಬೇರೆ ಕ್ಷುಲ್ಲಕ ವಿಷಯಗಳಿಂದ ನಮ್ಮ ಮನಸ್ಸು ಅಲೆದಂತೆ ನೋಡಿಕೊಳ್ಳೋದು.
ಓಕೆ.
ಯಾವಾಗ ಒಬ್ಬ ವ್ಯಕ್ತಿ ತಂದೆಯ ಸ್ವಭಾವ ಮತ್ತು ಯೋಜನೆಯ ಬಗ್ಗೆ ಆಳವಾದ ನಂಬಿಕೆ ಇಟ್ಟಿರ್ತಾನೋ, ಆಗ ಬೇರೆಯವರಿಗಿರೋ ಚಿಂತೆಗಳು ಅವನಿಗೆ ಇರಲ್ಲ. ಆ ಚಿಂತೆಗಳಿಂದ ಮುಕ್ತವಾದಾಗ ಬರುವ ಸ್ಥಿತಿ ಇದೆಯಲ್ಲ, ಅದೇ ನಿಜವಾದ ಗಂಭೀರವಾದ ಸಂತೋಷ.
ಓ, ಹಾಗೆ. ಅಂದ್ರೆ ಇದೊಂದ್ ರೀತಿ ಜವಾಬ್ದಾರಿಯುತ ಸಂತೋಷ ಅಂತನಾ? ಸಂತೋಷ ಪಡೋದು ಅಷ್ಟೇ ಅಲ್ಲ, ಅದರ ಜೊತೆ ಬರುವ ಅವಕಾಶಗಳನ್ನ ಜಾಗರೂಕತೆಯಿಂದ ಬಳಸ್ಕೊಳ್ಳೋದು ಕೂಡ ಮುಖ್ಯ.
ಹೌದು. ಮೂಲ ಗ್ರಂಥದಲ್ಲಿ ಪ್ರಸ್ತುತ ಅವಕಾಶಗಳು ಮತ್ತು ಸವಲತ್ತುಗಳ ಬಗ್ಗೆ ಗಂಭೀರವಾದ ಮೆಚ್ಚುಗೆ ಹೊಂದುವುದರ ಬಗ್ಗೆನೇ ಮಾತಾಡೋದು.
ಸರಿ.
ಸೊ ಇಲ್ಲಿಯೇ ಆ ಎರಡೂ ಪರಿಕಲ್ಪನೆಗಳು ಒಟ್ಟಿಗೆ ಸೇರೋದು. ಎಚ್ಚರದಿಂದ ಇರೋದ್ರಿಂದ ನಮಗೆ ನಮ್ಮ ಮುಂದಿರೋ ಅವಕಾಶಗಳು ಕಾಣಿಸುತ್ತವೆ.
ಮತ್ತು ಸ್ವಸ್ಥಚಿತ್ತರಾಗಿರೋದ್ರಿಂದ ನಾವು ಚಂಚಲರಾಗದೆ ಆ ಅವಕಾಶಗಳನ್ನ ಗಂಭೀರವಾಗಿ ತಗೊಂಡು ದೇವರ ಸೇವೆಗೆ ಬಳಸ್ಕೊಳ್ತೀವಿ. ಒಂದು ಇನ್ನೊಂದಿಲ್ದ ಅಪೂರ್ಣ.
ಅದಕ್ಕೆ ಇರ್ಬೇಕು ಮೂಲಗ್ರಂಥದಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡೋದು. ಅಸಡ್ಡೆ ಮಾಡಿದ್ರೆ ಅವಕಾಶಗಳು ಮತ್ತು ಸವಲತ್ತುಗಳು ನಮ್ಮ ಕೈಯಿಂದ ಜಾರಿ ಹೋಗಿ ನಂತರ ವಿಷಾದ ಪಡುವಂತೆ ಆಗಬಹುದು ಅಂತ.
ಕರೆಕ್ಟ್. ಹಾಗಾದ್ರೆ ಈ ಡೀಪ್ ಡೈವ್ನಿಂದ ನಾವು ಕಲಿಯೋದೇನಂದ್ರೆ, ಎಚ್ಚರವಾಗಿರುವುದು ಅಂದ್ರೆ ನಮ್ಮ ಗಮನವನ್ನ ದೈವಿಕ ಮಾರ್ಗದರ್ಶನದ ಮೇಲೆ ಇಡೋದು.
ಮತ್ತು ಸ್ವಸ್ಥಚಿತ್ತರಾಗಿರುವುದು ಅಂದ್ರೆ ಚಂಚಲತೆ ಇಲ್ಲದೆ ನಮ್ಮ ಮುಂದಿರುವ ಅವಕಾಶಗಳನ್ನ ಗೌರವಿಸೋದು, ಒಂದು ರೀತಿಯ ಆಂತರಿಕ ಸಂತೋಷದೊಂದಿಗೆ.
ಹೌದು. ಈ ಎರಡೂ ಗುಣಗಳು ಒಟ್ಟಾದಾಗ ಭವಿಷ್ಯದ ವಿಷಾದವನ್ನ ತಪ್ಪಿಸ್ಬೋದು.
ಖಂಡಿತ.
ಈ ಚರ್ಚೆ ನನ್ನಲ್ಲಿ ಒಂದು ಆಳವಾದ ಪ್ರಶ್ನೆಯನ್ನ ಮೂಡಿಸ್ತಾ ಇದೆ. ಭವಿಷ್ಯದ ವಿಷಾದವನ್ನ ತಪ್ಪಿಸೋದೇ ಗುರಿಯಾಗಿದ್ರೆ, ಈ ಆಧ್ಯಾತ್ಮಿಕ ಸನ್ನಿವೇಶದಲ್ಲಿ ಒಂದು ಅವಕಾಶವನ್ನ ಬಳಸ್ಕೊಳ್ಳೋದು ಅಂದ್ರೆ ನಿಜವಾಗಿಯೂ ಏನು? ಅದು ಏನಾದರೂ ದೊಡ್ಡ, ಎಲ್ಲರಿಗೂ ಕಾಣುವಂತಹ ಸಾರ್ವಜನಿಕ ಕೆಲಸ ಆಗಿರ್ಬೇಕಾ, ಅಥವಾ ಅದು ಯಾರೂ ಗಮನಿಸಿದ ಒಂದು ಸಣ್ಣ ವೈಯಕ್ತಿಕ ಸೇವೆ ಆಗಿರ್ಬೋದಾ? ಈ ಆಲೋಚನೆಯೊಂದಿಗೆ ಇವತ್ತಿನ ಡೀಪ್ ಡೈವ್ ಅನ್ನು ಮುಗಿಸೋಣ.